Hi Saanvi.
ಅದು ಆಯ್ತಮ್ಮ.
Hi hi ಮಾಡು. Hi. Hey guys, welcome back to our YouTube channel, Crazy Sisters, Teju and Deeksha and Saanvi Papu. Hi Saanvi. ನೋಡಿ, ಬಂದ ತಕ್ಷಣ ಅಳ್ತಿದ್ದಾಳೆ.
ಅವಳು ಅದೇನಂತ ಗೊತ್ತಿಲ್ಲ.
ಎಲ್ಲ ಕಡೆ ಹೋದ್ರೆ ಸುಮ್ಮನೆ ಇರ್ತಲ್ಲ ನಗ್ನಾಕೊಂಡು.
ಯಾರದು? ಓ ಅಮ್ಮ, ಇವ್ರ ಮನೇಲಿ ನೋಡು, ಬರ್ಡ್ಸ್ ಎಲ್ಲ ಇದೆ ನೋಡು, ಚಿಟ್ಟೆ ಪಿಟ್ಟೆ ಎಲ್ಲ ಇದೆ ನೋಡು. ಅಲ್ಲಿ ನೋಡು, ಬಟರ್ಫ್ಲೈ ಎಲ್ಲ ಇದೆ ಅಲ್ವಾ?
ನೋಡ್ತಾಳ ನೋಡು.
ಯಾರವಳು?
ಕೋಕೋ ಮೆಲನ್ ಹಾಕಿ ಸಾನ್ವಿಗೆ. ಸಾನ್ವಿ.
ಏಯ್.
ಸಾನ್ವಿ.
ಅದೇನೋ ನಿಮ್ಮನೇಲಿ ಬಂದ್ರೇನೆ ಅವಳು ಹಂಗ ಆಡೋದು?
ಐತಲ್ಲ.
ಓದಿದಲ್ವಾ?
ಓ, ತಿನ್ಬಿಟ್ಟು ಹೋಗೋಣ. ಅದಾ? ಓ, ಅಲ್ಲೇ ಐತೆ, ನಮ್ದೇ ಅದು. ಆಯ್ತಮ್ಮ.
ಅಲ್ಗೆ ಏ ಅಮ್ಮ, ಜರ್ಕಿನ್ ಕೊಡು.
ಹೊಡಿತಿದ್ದಾಳೆ ಸಾನ್ವಿ, ಹೊಡಿ ದೀಕ್ಷಾಗೆ.
ಏ, ಪಾರ್ಕ್ ಹೋಗೋ ಕರ್ಕೊಂಡು ಹೋಗ್ತೀರಾ?
ಬಾ, ಪಾರ್ಕ್ ಹೋಗೋಣ.
ಹೋಗ್ರಿ. ಹೋಗ್ರಿ ಪಾರ್ಕಿಗೆ.
ಪಾರ್ಕ್ ಇದೆ ನಮ್ಮ ಹತ್ರ ಗೊತ್ತಾ? ಜಾರಬಂಡಿ ಇದೆ.
ಹೋಗ್ ದೀಕ್ಷಾ, ಆಚೆ ಕರ್ಕೊಂಡು.
ನೀನ್ ಸ್ವಲ್ಪ ಹೊತ್ತು ಹೋಗಿದ್ಯಾ ಅಂತ ನಿದ್ದೆ.
ಹೊಡಿತಾಳೆ ದೀಕ್ಷಾಗೆ.
ನಿದ್ದೆ ಬಂದಿದೆ ಅದಕ್ಕೆ ಆ ಕಣ್ಣು ಇದು.
ಬೇರೆ ಯಾವ್ದನ್ನ ಹಾಕಿ.
ಚಪ್ಪಲಿ ಏನಮ್ಮ? ಅಯ್ಯೋ, ಚಪ್ಪಲಿ ಹಾಕೊಂಡು ಯಾರ್ದು ಅಮ್ಮದು ಚಪ್ಪಲಿ ಹಾಕೊಂಡು ನೀನು?
ಯಾರದು?
ಅದೇನು ತಲೆಗೆ ಅಯ್ಯೋ.
ಪಾರ್ಕ್ ಅಂದ್ರೆ ಓಕೆನಾ ನಾವು?
ಹಾ, ಓಕೆ.
ಸರಿಯಾಗಿ ಹಾಕಮ್ಮ, ಮೊನ್ನೆ ಒಂದ್ ಶೂ ಕಳ್ದ ಹಾಕೊಂಡ್ಲು.
ಓಕೆ, ನಡ್ಸ್ಕೊಂಡು ಹೋಗೋಣ.
ಇದಾಕು ಟೈಟ್ ಆಗಿ ಈ ಕಡೆ ಈ ಕಡೆ ವಾಟರ್ ಬಾಟಲ್ ಇಲ್ಲೇ ಇಟ್ಬಿಡು.
ಪಾರ್ಕಲ್ಲಿ ಜಾರಬಂಡಿ, ಉಯ್ಯಾಲೆ.
ಬಾಯ್ ಮಾಡು ಸಾನ್ವಿ ಎಲ್ಲಾರ್ಗು. ಬಾಯ್. ಇಲ್ಲಿ ಅಯ್ಯಾಗ ಬಾಯ್ ಮಾಡು. ಹಾ, ನಡೀರಿ ನಡೀರಿ ನಡೀರಿ, ಸಾಕು. ನಡಿ ನಡಿ, ಪಾರ್ಕ್ ಹೋಗೋಣ ಬನ್ನಿ. ಪಾರ್ಕ್ ಅಂದ್ ಇದಕ್ಕೆ ಬಂದಿದ್ದಾಳ, ನಡೀರಿ. ಹಾಯ್ ಮಾಡು, ಹಾಯ್. ಇಳ್ಸು ದೀಕ್ಷಾ ಅವಳನ್ನು.
ನಡೀತಾಳೆ.
ಹ್ಞೂ, ನಮ್ಮ ಹತ್ರ ಬಂದಿಲ್ಲ ಇಷ್ಟೊತ್ತು. ಪಾರ್ಕ್ ಹೋಗೋಣ ಅಂತ ಕರ್ಕೊಂಬಂದ್ವಿ.
ರೈಟ್ ಹ್ಯಾಂಡ್ ಅಲ್ಲಿ ಶೇಕ್ ಹ್ಯಾಂಡ್ ಕೊಡೋದು.
ಈ ಸೈಡ್, ಈ ಸೈಡ್. ಹೈ ಫೈ ಕೊಡು ಸಾನ್ವಿ.
ಹೈ ಫೈ, ಹೈ ಫೈ ಮಾಡು. ಏ, ತುಂಬಾ ಕಲ್ತ್ಬಿಟ್ಟಿದೆ ಮಗು ಫಾಸ್ಟ್ ಫಾಸ್ಟ್ ಆಗಿ.
ಹ್ಞೂ, ಬಾ ಹೋಗೋಣ ಪಾರ್ಕ್ಗೆ.
ಬಾ.
ಕಮ್.
ಹಿಂಗೆ ಹೋದ್ರೆ ಅರ್ಥ ಆಗುತ್ತೆ ಅನ್ಸುತ್ತೆ. ಸೊ ನಾವು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ. ನಾವು ಸ್ನಾನ ಮಾಡಿಬಿಟ್ಟು ವೀಡಿಯೋ ಮಾಡೋಣ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಬಂದ್ಬಿಟ್ಲಿ ಇವಳು. ಸೊ ಅದಕ್ಕೆ ವಿಡಿಯೋ ಮಾಡಿಲ್ಲ.
ಏನೋ ಮಾಡ್ತಿದ್ದಾಳೆ. ಸೊ ನಾವು ಇವಾಗ ಮಾಡಿದ್ವಿ. ಆಮೇಲೆ ಅಳ್ತಾನೆ ಇದ್ದಾಳೆ, ಬಂದೇ ಇಲ್ಲ ನಮ್ಮ ಹತ್ರ. ಇವಾಗ ಪಾರ್ಕ್ ಹೋಗೋಣ ಅಂತಂದರೆ ಬಂದ್ಬಿಟ್ಲು. ಸೊ ಬನ್ನಿ, ಪಾರ್ಕಿಗೆ ಹೋಗೋಣ. ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಹಾಯ್ ಮಾಡು. ಹಾಯ್. ಪ್ಲೇನ್ ಕಿಸ್ ಕೊಡು. ಪ್ಲೇನ್ ಕಿಸ್ ಕೊಡು.
ಚಿಕ್ಕಿ ಚಿಕ್ಕಿ.
ಹೇಳು.
ಅಂದ್ರೆ ಕ್ಲೋಸ್ ಆಗಿದೆ ಅನ್ಸುತ್ತೆ. ಇರೋ ಒಂದು ಕಡೆ ಗೇಟ್ ಬಂದ್ಬಿಟ್ಟು ಏನೋ ಕ್ಲೋಸ್ ಆಗಿತ್ತು, ಈ ಸೈಡ್ ಓಪನ್ ಇದೆ ಅನ್ಸುತ್ತೆ. ಈ ಸೈಡ್ ನಾವು ಜಾಸ್ತಿ ಬರ್ತಿರ್ತೀವಿ ಫೋಟೋ ತೆಕ್ಕೊಳಕ್ಕೆ. ಗಾಯ್ಸ್, ಈ ಸೈಡು ಕ್ಲೋಸ್ ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಓಪನ್ ಆಗಿದೆ, ಅದರ ಬಂದ್ಬಿಟ್ಟು ಕ್ಲೋಸ್ ಅಂತ ಹೇಳಿದ್ರು. ಇಲ್ಲಿ ಯಾರೋ ಆ್ಯಕ್ಚುಲಿ ಒಳಗಡೆ ನಡೀತಿದ್ದಾರೆ, ಯಾರೋ ಆಂಟಿ ವಾಕಿಂಗ್ ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ.
ಪಾಪ ಸಾನ್ವಿಗೆ ಬೇಜಾರಾಯಿತು.
ನೋಡಿ.
ಡ್ಯಾನ್ಸ್ ಮಾಡೋಣ. ಅಲ್ಲ, ಕೆಳಗಡೆ ನಿಲ್ಸ್ಕೊಂಡು ಮಾಡು, ಇನ್ನೂ ಚೆನ್ನಾಗಿದೆ.
ಬನ್ನಿ ಹೋಗೋಣ. ಏ ಪಪ್ಪಿ.
ಸಾನ್ವಿ ಪಪ್ಪಿ. ಹಾಂ, ಕೊಡು. ಸರಿ, ಸರಿಯಾಗಿ ಇಟ್ಕೊ ಹೋಗ್ಲಿ, ಕೈ ಹಿಂಗಿದೆ.
ಅವಳಂಗೆ ಇಟ್ಕೊಂಡಿರೋದು ಯಾಕೆ ಸಂಜೆ ಹಂಗೆ ಇಟ್ಕೊಂಡು?
ಗೈಸ್, ಪಾರ್ಕ್ ಕ್ಲೋಸ್ ಆಗಿಬಿಟ್ಟಿದೆ, ಏನು ಮಾಡೋದು?
ವಾಪಸ್ ಬರ್ಬೇಕಿಲ್ಲ ಅಂದ್ರೆ ಇಟ್ಕೊಂಡು ಹಿಂಗೆ ಬರ್ತದೆ.
Park close Saanvi.
Close ಆಗ್ಬಿಟ್ಟಿದೆ. ಏನೊಂದು ಸಮ್ಮ ಹಾಕೊಂಡಿದ್ರಲ್ಲ. ಏರೋಪ್ಲೇನ್.
ಏರೋಪ್ಲೇನ್.
ಎಲ್ಲರೂ ಏನಿದು ಕ್ಯೂಟ್ ಪಾಪು ಅನ್ಕೊಂಡು ಬಾ. ಇವಳು ಅನ್ಕೊಂತಿರ್ತಾಳೆ ಗಾಯ್ಸ್, ಏನಿದ್ ನನ್ನ ಎತ್ತುತ್ತಾರೆ, ನಿಲ್ಲಿಸ್ತಾರೆ, ಆಮೇಲೆ ಫೋಟೋ ತೆಕ್ಕೊಂತಾರೆ ಅಂತ ನಿಲ್ಲಿಸ್ತಾರೆ.
ಹ್ಞೂ.
ಆಗಿಂದ ಹತ್ತಿಸ್ತೀವಿ, ಇಳಿಸ್ತೀವಿ, ಹತ್ತಿಸ್ತೀವಿ, ಇಳಿಸ್ತೀವಿ, ನಿಲ್ಲಿಸ್ಬಿಟ್ಟು ಫೋಟೋ ತೆಗೆಸ್ಕೊಂತೀವಿ.
ಸೆಂಟ್ರಿಗೆ ಬರ್ತಾವಳೆ. ಸೊ ಗಾಯ್ಸ್, ನಾವು ಇಷ್ಟೊತ್ತು ರೀಲ್ಸ್ ಮಾಡಿದ್ವಿ ಪಾಪು ಜೊತೆ. ಅದನ್ನೆಲ್ಲ ನೋಡ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಅದೇ ಶಾರ್ಟ್ಸಲ್ಲೂ ಹಾಕ್ತೀವಿ. ಸೊ ನಮ್ಮ ಶಾರ್ಟ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದ್ರಲ್ಲಿ ನೋಡಿ. ಸೊ ದೀಕ್ಷಾ ಎತ್ಕೊಂಡು ಹೋಗ್ತಾ ಇದ್ದಾಳೆ ಪಾಪುನ.
ದೀಕ್ಷಾ, ಸಾನ್ವಿ, ಸಾನ್ವಿಗೆ ಪಾಪ ಬೇಜಾರಾಗ್ಬಿಟ್ಟಿದೆ ಪಾರ್ಕ್ ತೆಗ್ದಿಲ್ಲ ಅಂತ, ಅದಕ್ಕೆ ವಾ ಅಂತ ಇದ್ದಾಳೆ. ಸಾಯಂಕಾಲ ಹೋಗೋಣ ಅಂತ ಅವ್ರಿಗೆ ಹೇಳಿದ್ದೀನಿ ನಾನು. ಸೊ ಸಾಯಂಕಾಲ ಹೋಗ್ತಿದ್ದೀವಿ ಪಾರ್ಕ್.
ಪಾಪ ಸುಮ್ಮನೆ ಇದೊಳಗೆ ಆಸೆ ಇಟ್ಬಿಟ್ಟು ನಾವೇ ಕರ್ಕೊಂಡು ಬಂದ್ವಿ ಪಾರ್ಕ್ ಹೋಗೋಣ ಅಂದ್ಬಿಟ್ಟು. ನೋಡ್ಬಿಟ್ಟು ಪಾರ್ಕ್ ಪಾರ್ಕ್ ಅಂತಿದ್ಲು.
ಅವಳು ನೋಡು, ಹೂ ಒಂದು.
ಸೊ ಬನ್ನಿ, ಮನೆಗೆ ಹೋಗೋಣ ಇವಾಗ.
ಮನೆಗೆ ಹೋಗಿ ಟಾಟಾ ಹೋಗೋಣ. ಅಲ್ಲಿ ನೋಡು ಡಾಗಿ.
ಮೇಲೆ
ಬಿಸಿಲಿದೆ.
ಸ್ವಲ್ಪ ಹೊತ್ತು.
ಬೀಳ್ತ್ಯಾ.
ಟಾಟಾ.
ಬಾ, ಒಳಗಡೆ ಹೋಗೋಣ ಬಾ.
ಟಾಟಾ.
ಜಿಯಾ ಕುಡ್ಕೊಂಡು ಹೋಗೋಣ ಬಾ ನಾವು.
ಹೌದಾ? ಕ್ಲೋಸ್ ಆಗೋಗಿತ್ತ ಪಾರ್ಕ್?
ಓ, ಕ್ಲೋಸ್ ಅಂತ ತೋರಿಸ್ತಾಳೆ ನೋಡಿ.
ಕ್ಲೋಸ್ ಆಗ್ಬಿಟ್ಟಿತ್ತು.
ಹಾ.
ಏನ್ ಮಾಡ್ಬಿಟ್ಟು ಬಂದೆ?
ಏನ್ ಮಾಡ್ಬಿಟ್ಟು?
ಏನು ಸಾನ್ವಿ ಮಾಡ್ತೀನಿ?
ಇಲ್ಲಿ ನೋಡಿ, ಬಂದು ಇವಾಗ ಆಯ್ತಾ? ಇವಾಗೆ ಬಂದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎತ್ಬಿಟ್ಲು ವಿಡಿಯೋ ತೆಗಿತೀನಿ ಅಂದ ತಕ್ಷಣ. ಸಾನ್ವಿ ಮೇಡಮ್, ಕುತ್ಕೊಳ್ಳಿ.
ನನಗೆ ಪಿಲ್ಲೋನ ಇಲ್ಲಿ.
ನೋಡು, ಮಾಡು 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 ಮಾಡು.
ಬೇಡ ಬೇಡ, ಅಯ್ಯೋ ಬೇಡಪ್ಪ, ಬೇಡ ಬೇಡ.
ಅವಳ ಮುಖ ನೋಡು.
ಅಮ್ಮ, ಬನ್ನಿ ಇಲ್ಲಿ.
ಬೇಡ ಬೇಡ ಬೇಡ. ಇಲ್ಲಿ ಪಕ್ಕ ನನ್ನ ಮೇಲೆ.
ಏನ್ ಮಾಡ್ತಿದ್ಯಾ? ಹೊಡಿತೀನಿ ನಾನು ಇವಾಗ. ನೋಡಿ, ನನ್ ಸಾಯಂಕಾಲ ಪಾರ್ಕ್ ಕರ್ಕೊಂಡೋಗಲ್ಲ, ಹೋಗ್ಬಿಟ್ಟು ನಿನ್ ಜೊತೆ.
ಅವರು ಪಾರ್ಕಿಗೆ ಕರ್ಕೊಂಡು ಹೋಗಲ್ಲ. ಆಮೇಲೆ ಜಾರಬಂಡಿ, ಆಮೇಲೆ ಉಯ್ಯಾಲೆ ಎಲ್ಲ ಐತೆ ಅಲ್ಲಿ. ನಾನು ನೀನು ಹೋಗೋಣ. I aeroplane ಬಿದ್ದೋಗ್ತೀಯ, ನಿಧಾನಕ್ಕೆ ಹೋಗು.
ನೋಡ್ಕೊಂಬ.
ಏನು ಮಾಡಲ್ಲ ನೀನು, ಹಾಯ್ ಮಾಡು.
ಇದು. ಹಂಗೆಲ್ಲ ಮಾಡಬಾರ್ದು ಪಾಚಿನಿ. ಹೆಂಗಮ್ಮ ಸ್ವಾಮಿ ಮಾಡೋದು? ಬೇರೆ ಸಾಂಗ್ ಹಾಕೋಣ? ಹಾಡು.
ನಿನ್ನೆ ಅವರಮ್ಮ ಬಂದಿದ್ದಲ್ಲ, ರೀಲ್ಸ್ ಮಾಡೋಣ ಅಂತ ಹೋದ್ರೆ ಇದು ಮಾಡ್ತಾನೆ ಇಲ್ಲ, ಹಳೇದನ್ನೇ ಮಾಡ್ತಾಳಂತೆ ಹಿಂಗ್ ಇಟ್ಕೊಂಡು ತೋಡ ತೋಡ ತೋಡ.
ಏನೋ ಬರಿತಿದ್ದಾಳಂತೆ. Guys, this is my class work. ಏನಾದರೂ ಕಿತ್ತಾಕ್ಬಿಟ್ರೆ ಅಷ್ಟೇ. ಏನು ಸಾನ್ವಿ ಬರೀತೀಯಾ? ಇರು, ಬುಕ್ ಇಟ್ಕೋ ಕೆಳಗಡೆ. ಹಾಂ.
ಬರೋಣ ಒಂದು. ಹಾ, ಓಕೆ.
ಚೆನ್ನಾಗಿದೆ ಅಲ್ಲ? ಹಾಕೋ. ಅವ್ನು ಕೊಡ್ತಿದ್ದಾನೆ.
ಈಗ ಸಾನ್ವಿ.
ಅವಳ ತಲೆಗ.
ತರ ಇದೆ ಅಲ್ಲ ಇದು? ಹಗ್ ಮಾಡು ಅವ್ನಿಗೆ. I love you ಹೇಳು, ಹಗ್ ಮಾಡು. ಬರಲ್ವಾ ನಿನ್ಗೆ ಮಾಡಕ್ಕೆ? ಅಕ್ಕ ಮಾಡ್ತಾಳಂತೆ ನೋಡು. ನೀ ಮಾಡು.
ಬಾ ಈ ಕಡೆ, ಈ ಕಡೆ ಬಾ. ಬರ್ತಿಲ್ಲ ಅವಳು.
ಇವಳ ಜೊತೆ ಆಟ ಆಡಕ್ ಬರ್ಬೇಕು, ಇವಳ್ದೇನು ಮುಟ್ಬಾರ್ದು.
ಅಲ್ಲೋಡು ಹೆಂಗ್ ಮಾಡ್ತಾವಳೆ, ಅಲ್ಲೋಡು ಕೈ ಎತ್ತಿಸ್ತಾವಳೆ.
ಹಂಗ್ ಮಾಡಿದ್ರೆ ಅವ್ನ್ ಬರಲ್ಲ ನಿನ್ ಜೊತೆ ಆಟ ಆಡಕ್ಕೆ. ಪುಟ್ಟ, ಹಂಗ್ ಮಾಡ್ಬಾರ್ದು, ಅವ್ನ್ ನಿನ್ ಫ್ರೆಂಡ್ ಅಲ್ವಾ?
ಸಾನ್ವಿ, ಹಗ್ ಮಾಡು. ಓಯ್.
ಹಗ್ ಮಾಡು ಅವ್ನ್ಗೆ.
ಮಾಡು, ಬಿಟ್ಬೇಡ, ಅದ್ ಮಾಡು.
ಇವಾಗ ಹಾಗೆ ಮಾಡಿ ಬೀಳ್ತೆ.
ಬಿಡ್ತಾಳೆ.
ಸನ್ವಿ ಹೇಳು, I love you ಹೇಳು. ನನ್ಗೆ ಹೇಳ್ತಿದ್ಯಾ? Sanvi, I love you. Sanvi, I love you.
I love you ಅಂತ ಹೇಳು ಅಕ್ಕಗೆ.
Sanvi, I love you. ನಾನು ಅಳ್ತೀನಿ, ನಾನು ಅಳ್ತೀನಿ. ಸಾನ್ವಿ, ಎಲ್ಲಿ ಹೋಗ್ತಿದ್ಯಾ? ಎಲ್ಲರೂ ಪಾರ್ಲರ್ಗೆ ಹೋಗೋಣ.
ಆಯ್ತು, ನನ್ ಸರ ಎಲ್ಲ ಬಿಡು.
ಬನ್ನಿ ಗಾಯ್ಸ್, ಪಾರ್ಲರ್ಗೆ ಹೋಗೋಣ. ನಮ್ಮ
ಎಲ್ಲಿರುತ್ತೆ?
ನಮ್ಮ ಪಾಪು ಕೂದಲು ಕಟ್ ಮಾಡಿ ಇವಾಗ.
ಗುಂಡು.
ಕೂದಲು ಕಟ್ ಮಾಡಿ ಅಲ್ಲ, ಬೋಡಿ ಮಾಡಿ.
ಇಲ್ಲ, ಕಟ್ ಮಾಡ್ಸೋಣ.
ಬೋಡಿ.
ನೀಟಾಗಿ ಕಟ್ ಮಾಡ್ಬೇಕು. ಸನ್ವಿ, ಕೂದಲು ಕಟ್ ಮಾಡೋಣ ನಿಂಗೆ.
ಹೆಂಗಮ್ಮ ಕಟ್ ಮಾಡೋದು?
ಜಾಸ್ತಿ ಶಾರ್ಟ್ ಆಗ್ಬಾರ್ದು ಹಂಗಂತೆ ಅಲ್ಲ.
ಜಾಸ್ತಿ ಶಾರ್ಟ್ ಮಾಡಬೇಡಿ.
ಏ, ತಗೊಂಬರ ಕತ್ರಿನ, ತೋರಿಸ್ತಾಳೆ ತಲೆನ.
ಹೆಂಗ್ ಕಟ್ ಮಾಡೋದು ಕೂದಲು?
ಹೆಂಗ್ ಮಾಡೋದು?
ಹೆಂಗ್ ಮಾಡೋದು?
ನಗ್ತಾಳೆ. ಕತ್ರಿ ತಗೊಂಬರ, ಕತ್ರಿ ತಗೊಂಡ್ ಕಟ್ ಮಾಡಕ್ಕೆ.
ಹಂಗೆಲ್ಲ ಮಾಡೋದು?
ಕೂದಲು ಕಟ್ ಮಾಡಿ ಅಂತ ಹೇಳ್ತಾಳೆ.
ಹಾ.
ಹೆಂಗ್ ಕಟ್ ಮಾಡೋದು? ಹೆಂಗ್ ತೋರ್ಸು? ಹಂಗ ನೋಡು, ಹಂಗಂತ ಕಟ್ ಮಾಡಿ, ಕಟ್ ಮಾಡಿ.
ಹ್ಮ್.
ಬೋಡಿ ಮಾಡಿತ್ತಲ್ಲ.
ಮಮ್ಮಿ, ಕಟ್ ಮಾಡು.
ಕತ್ರಿ ತಗೊಂಡ್ ಮಾಡಕ್ಕೆ.
ಇವ್ರಿಗೆ ಕೂದಲು ಕಟ್ ಮಾಡಿ.
ಅಲ್ಲ, ಸುಮ್ಮನೆ ಹಿಂಗ್ ಕೈಯಲ್ಲಿ ಹಿಂಗ್ ಮಾಡು.
ಆದ್ರೆ ತುಂಬಾ ಶಾರ್ಟ್ ಮಾಡ್ಬೇಡಿ.
ಕತ್ರಿ ತಗೋ. ಅವಳಿಗೆಲ್ಲ
ಇಲ್ಲಿಗೆ ಶೇಪ್ ಕೊಡಿ.
ಕತ್ರಿ ತಗೋಬೇಕು.
ಇಲ್ಲಿ ಮಾಡೋಣ ಹಿಂಗೆ ಲೈನ್ ಲೈನ್ ಹಿಂಗೆ.
ಲೈನ್ ಹಾಕಿ.
ಪೆಪ್ಸಿ ಪೆಪ್ಸಿ ಕಟ್ ಮಾಡಿ.
ಲೈನ್ ಲೈನ್ ಲೈನ್.
ಸಾನ್ವಿ ಅಂತ ಬರೀರಿ.
ಹಿಂದ್ಗಡೆ ಸಾನ್ವಿ ಅಂತ, ಸಾನ್ವಿ ಅಂತ ಬರ್ತಿದ್ದೀನಿ ಹಿಂದ್ಗಡೆ. ತೋರ್ಸ್ಲಾ?
ತೋರ್ಸಿ.
ಹ್ಞೂ, ಅಲ್ಲೇ ಇರೋದು.
ಅಲ್ಲೇ ಅಲ್ಲೇ ಅಲ್ಲೇ.
ಎಲ್ಲ ಸರಿ ತುರ್ಸಕೋಣ.
ಪಾಲಿಶ್ ಹಾಕೋಣ ಇವಾಗ.
ಯಾವ್ದೇ? ಪಿಂಕ್ ರೆಡ್ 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 ಎತ್ಕೊಂಡಂಗ ಹಾಕು ಮಕ್ಕಳಿಗೆ.
ನೈಲ್ ಪಾಲಿಶ್ ಹಾಕಕ್ ಬರಲ್ವೇನೆ ನಿಂಗೆ?
ರೆಡ್.
ಅಲ್ಲಿ ನೋಡಿ ಹೆಂಗಾಗ್ತಾಳವಳು, ಕಚಿ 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 ಅಂತ. ಒಂದ್ಸತಿ ಹಿಂಗ್ ಎಳಿಬೇಕು ನೀಟಾಗಿ.
ಚೆನ್ನಾಗಿದ್ಯಾ?
ಅವ್ನಿಗೆ ಯಾವಾಗ ಬೇಕಾದಾಗ ಬಂದ್ಬಿಟ್ಟು ಈ ಪಿಕ್ಚರ್ ನೋಡ್ತೀರಾ, ಆ ಪಿಕ್ಚರ್ ನೋಡ್ತೀರಾ, ಹೆಂಗ್ ಮಾಡಿದ್ದು?
ಫೇಶಿಯಲ್ ಮಾಡಿ ಪಾಪುಗೆ.
ಫೇಶಿಯಲ್ ಮಾಡೋಣ. ಗುಂಡು ಗುಂಡು ಗುಂಡಿಗೆ ಮಸಾಜ್ ಮಾಡೋಣ.
Head massage.
Head massage. Cut ಮಾಡ್ಬೇಕು. ಕೈಯೇ ಕೈ ಗೊತ್ತಾನ? ಸಾನ್ವಿ ಅಂತ ಕಟ್ ಮಾಡ್ಬೇಕು. ಕೈಗೆ ಮಸಾಜ್ ಮಾಡೋಣ. ಸಾನ್ವಿ ಕೈಗೆ ಮಸಾಜ್. ಬರ್ಕೋ ಹಿಂಗೆ ಆರಾಮಾಗಿ ಹಿಂಗೆ ಬರ್ಕೋ. ಪಾಚ ಹಿಂದಕ್ಕೆ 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 ಪಾಚ.
ಅದೇನ್ ಮಾಡ್ತೀಯ ಹಿಡ್ಕೊಂಡು?
ಅದೇನು ಮಾಡಲ್ಲ.
ನೀ ಏನ್ ರಿಪೇರಿಗಳು ಮಾಡಬೇಡ ಸುಮ್ನೆ.
ರಿಪೇರಿ ತೀಟೆ ರಾಣಿ ತೀಟೆ.
ಮಾಡ್ತಿರೋದು ನೀನು ನಗು.
ಹೆಂಗ್ ನಕ್ಕಿದ್ದು?
ಹೆಂಗಮ್ಮ ಸಿಕ್ತಾ ಅದೆಲ್ಲ ನಿನಗೆ?
ಇದು ನೀನು ತಿನ್ನಲ್ವಾ ಮೇಲ್ಗಡೆದು? ನೋಡಿಲ್ಲ.
ನಿನಗೆ, ಇದು ನನಗೆ.
ಗುಡ್ ಗರ್ಲ್. ನೋಡಿ, ತೆಗಿತಾವಳೆ ಅಲ್ಲಿ ನೋಡಲ್ಲಿ. ಚಿಕ್ಕಿ ಚಿಕ್ಕಿ.
ಹೆಂಗಾಗದ?
ಖಾಲಿ ಆಯ್ತು, ತಿನ್ಬಿಡು ಒಂಚೂರು.
ಎಸ್, ನೋಡಿ, ಮಮ್ಮಿ ಹತ್ರ ಏನಕ್ಕೆ ಹೋಗಿದ್ದಾಳೆ ಅಂದ್ರೆ, ಮಮ್ಮಿ ತಿನ್ಸ್ತಿದ್ರು ಹೋಗು ಅಂತಂದ್ರೆ ಹೋಗಿದ್ದಾಳೆ.
ಆಯ್ತಲ್ಲ, ಯಾಕೆ?
ಸಾಕಂತೆ ಬಿಡು. ಇವಳು ನೋಡಿ.
ಹೋಗಿ ಜಿ ಎಸ್ಕೊಂಡ್ಬಿಡು, ಜಿ.
ನೋಡು, ನಿಂದ ಎತ್ಕೊಂಡವಳೆ. ಇದು ಕಿತ್ಕೊ, ಹೊಡಿ ಅವಳಿಗೆ, ಹೊಡಿ ದೀಕ್ಷಾಗೆ. ಏನು ಬೇಡ ಅಂತವ್ರೆ.
ಆಗೋಯ್ತು.
ಆಗೋದ್ಮೇಲೆ ಬಂದೈತೆ ನಮ್ಗೆ.
ಆಗೋಯ್ತು ನೋಡು, ಒಂದು ಡ್ಯಾನ್ಸ್ ಆಗೋಯ್ತು. ಯಾವ್ದು ಇದೆ? ಹೆಂಗೆ ಕಾಲಿಡೋದು ಗೋರಿಲ್ಲ ಅಂತ?
ಹೆಂಗೆ ಇಡು ಇಡು.
ಹೆಂಗಿಡೋದು?
ಹಾ.
ಇಡುತ್ತಂತೆ ಗೋರಿಲ್ಲ ಕಾಲು.
ಇನ್ನೊಂದ್ ಕಾಲ ಹೆಂಗಿಡೋದು ಬರಿಲ್ಲ.
ಎಲ್ಲ ಬರ್ಲೇ ಇಲ್ಲ ಕಾಲು.
ಇಲ್ಲ.
ಬಾಯ್ ಸಾನ್ವಿ.
ಬಾಯ್ ಮಾಡು.
ಬಾಯ್.
ಇಟ್ಕೊಂಡು ಹೇಳ್ತಾವಳೆ.
ನಾನು ಹೇಳ್ಕೊಟ್ಟಿದ್ ಗೇಮ್ ಅದು, ನಾನು ಹೇಳ್ಕೊಟ್ಟಿದ್ದು.
ರಾತ್ರಿ ಬರ್ತೀವಿ ಊಟಕ್ಕೆ.
ಏಯ್, ತಿಕ್ಲಬೇಡಿ.
ಬಂತು ಬಂತು, ಆಚೆ ಬಂತು.
ಓ, ಎಲ್ಲ ಕಲ್ಸಿ ತುಟ್ಟಿ ಇಡ್ತಾವಳೆ.
ಎಲ್ಲಾರ್ಗು ಇಡ್ತಾವಳೆ. ಚಿಕ್ಕಿಗಿಡು.
ಕಲ್ಸಿಡು, ಇಡು.
ಇಡು.
ಕೊಡು, ಹಾಕೊಡು.
ಇನ್ನ ಕಲ್ಸ್ತಾವಳೆ. ಹಾ, ತಿನ್ಸು.
ತಿಕ್ಕೊಂಡೇ ಇರ್ತಾಳೆ ನಿನ್ ಕಲ್ಸಲ್ಲಿ.
ಕೊಟ್ಟಿಲ್ಲ, ನೋಡೋಣ.
ಬಾಯ್ ಮಾಡು.
ಬಾಯ್.
ನಾನು ಹಾಕೊಂಡಿದ್ದೀನಿ, ಬಾಯ್ ಮಾಡಿ.
ಸಾನ್ವಿ, ಬಾಯ್.
ಫ್ಲೈಯಿಂಗ್ ಕಿಸ್ ಕೊಟ್ಬಿಡು, ಫ್ಲೈಯಿಂಗ್ ಕಿಸ್ ಕೊಡು.
High five.
ಬರ್ತೀವಿ. ಅಲ್ಲ, ಬರ್ರಿ ಹುಡುಗ್ರ ಜೊತೆ ಆಟದಲ್ಲಿ ಇವಾಗ.
ಈಗಿಲ್ಲ ಹೇಳಪ್ಪ, ನೋಡೋಣ.
ಬರೋದಮ್ಮ.
ಬಾಯ್ ಬಾಯ್.
ಏನ್ ಕಾ ನಿಂತಲೆ. ಬಾಯ್ ಬಾಯ್.
ಬಾಯ್ ಬಾಯ್.
ಕಲಿಸ್ತಾ ಇರು, ತಿನ್ನಿಸ್ತಾ ಇರು.
ನಾನೇನು ಎತ್ಕೊಂಡು ಹೋಗಲ್ಲ, ಯಾಕೆ ಕೆಳಗಡೆ ಹೋಗೋಣ ಬಾ. ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಬಾ.
ನಡಿ, ನಾನು ಬರ್ತೀನಿ ನಡಿಯ.
ಅಯ್ಯಪ್ಪ, ಇರ್ಲಿ.
ಏ, ನಾನು ಬರ್ತಾ ಇದ್ದೀನಿ ನಡಿಯ. ನಡಿ. ಏ, ನಾನು ಬರ್ತಾ ಇದ್ದೀನಿ.
ಹಾ, ಇಲ್ಲ.
ಸರಿ ಆಯ್ತು ಬಾ.
ಮುದ್ದಾಕ್ಬಿಡ್ತೀನಿ ನಿಂಗೆ. ಡಿಶುಮ್ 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 ಅಂತ.
ಇನ್ನೊಂದ್ಸತಿ, ಇನ್ನೊಂದ್ಸತಿ, ಇನ್ನೊಂದ್ಸತಿ.
ನಿದ್ದೆ ನಿದ್ದೆ ಅಷ್ಟೇ ಇಲ್ಲ.
ಇನ್ನೊಂದ್ಸಲ.
Main road.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಹೌದಮ್ಮ.
ಪುಫ್ ಮಾಡೋಣ ಕಣ್ಣಿಗೆ.
ಪಪ್ಪಿ ಕೊಟ್ಬಿಡು. ಈ ಚಿಕ್ಕಿಗೆ ಒಂದು ಪಪ್ಪಿ ಕೊಡು. ತೇಜು ಚಿಕ್ಕಿಗೆ ಒಂದು ಪಪ್ಪಿ ಕೊಡು. ಇತ್ತಾಗಿ ಪಪ್ಪಿ ಕೊಡು. ಮಮ್ಮಿಗೆ, ಸ್ಮಾಲ್ ಮಮ್ಮಿಗೆ.
ನೀನ್ ಕೊಡ್ತೀನಿ. ಕಣ್ಣು ನೋಡ್ಸು ಪಾಪ ಕಣ್ಣಿಗೆ.
ಅಜ್ಜಿ ಕೊಡಲ್ಲ ಸಾಯಂಕಾಲ.
ಅಜ್ಜಿಗೊಂದು ಪಪ್ಪಿ.
ಬಂಗಾರ ನಮ್ಮ.
Bye bye, see you.
Tata.
ಬಾಯ್ಲೆ ಅಮ್ಮ ಕೂತ್ಕೊಳ್ಳಿರಷ್ಟೊತ್ತು.
Bye bye.
ಮಾಡ್ಬಿಡೋದು ಇವಾಗ.
Tata. Tata.
Bye bye.
Tata.
Bye.
Bye.
Bye bye.
ಊಟ ಕೊಟ್ಕೋಗ್ಲಿ ಇಲ್ಲ. ಚಲ.
Bye.
Bye.
Bye bye.
ಖುಷಿಗೆ ಹೋಗ್ತಾ ಇದೀವಿ ಅಂತ.